ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಗೋಸ್ಕರ ಮಗನಿಗೆ ಕೃಷ್ಣನ ವೇಷ ಹಾಕಿಸ್ಬೇಕು ಅಂತ ಸ್ಕೂಲಿಂದ ಮೆಸೇಜ್ ಕಳಿಸಿದ್ರು. ಅದಕ್ಕೋಸ್ಕರ ಅಂದರೆ ಕಾಂಪಿಟೇಷನ್ ಇತ್ತು, ಕೃಷ್ಣನ ಸ್ಪೀಚ್ ಮತ್ತು ಕೃಷ್ಣನ ಡ್ರೆಸ್ಸು ಯಾರೆಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ ಮಕ್ಕಳಿಗೆ ಅಂತ ಹೇಳಿ ಪ್ರೈಸ್ ಕೂಡ ಇತ್ತು. ಅದಕ್ಕೆ ನಾನು ಬೇಗ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗ ಫ್ರೆಶಪ್ ಎಲ್ಲ ಆಗಿ ಈಗ ನಾನು ಕೂಡ ಒಂದು ಸ್ವಲ್ಪ ಮೊಕ್ಕೆಲ್ಲ ಅಂದರೆ ಪೇಸ್ಟ್ಗೆಲ್ಲ ಕ್ರೀಮ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಮಧ್ಯ ಮಧ್ಯೆ ನನ್ನ ಮಗ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದ, ಮಮ್ಮಿ ಫಸ್ಟ್ ನನಗೆ ಮಾಡು, ಆಮೇಲೆ ನೀನು ಮೇಕಪ್ ಆಗು ಅಂತ. ಬಟ್ ಫಸ್ಟ್ ನಾನು ರೆಡಿ ಆಗಿಬಿಟ್ರೆ ಅವನಿಗೆ ನಿಧಾನವಾಗಿ ರೆಡಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ಫಸ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗ್ತಾನೆ ಅವನು ಮಧ್ಯ ಮಧ್ಯ, ಮಮ್ಮಿ ನನಗೆ ಒಡವೆ ಏನು ತೆಗ್ದು ಮಡಗಿದ್ಯಾ ಅದು ತೋರಿಸು, ಅಂದರೆ ಆರ್ಟಿಫಿಷಿಯಲ್ಲು ಕೃಷ್ಣನ ವೇಷಗೆ ಯಾವ ಥರ ಆರ್ಟಿಫಿಷಿಯಲ್ ಇದೆ ಅದನ್ನೆಲ್ಲ ತೆಗ್ದು ಮಡಗು ಅಂತ ಹೇಳ್ದ. ಅವನಿಗೋಸ್ಕರನೇ ನಾನು ಎಲ್ಲ ಬಾಕ್ಸು ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಒಡವೆ ಇದೆ ಅದೆಲ್ಲ ತೆಗ್ದು ರೆಡಿ ಮಾಡಿ ಮಡಗಿದ್ದೀನಿ. ಅದನ್ನಲ್ಲಿ ಯಾವುದು ಬೇಕು ಅವನಿಗೆ ಸೆಲೆಕ್ಟ್ ಮಾಡಿಕೊಂಡು ಅವನು ಹೇಳಿದ ಒಡವೆನೇ ಹಾಕ್ಬೇಕಂತೆ, ಆ ಥರ ಕಂಡೀಷನ್ ಆಗ್ತಾ ಸರಿ ಅಂತ ಅಂದ್ಕೊಂಡೆ. ನಾನು ಅದನ್ನು ರೆಕಾರ್ಡ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ ಅವ್ನು ಮಾತಾಡಿದ್ದು, ಬಟ್ ಆಗಲಿಲ್ಲ. ಅದಾದಮೇಲೆ ನಾನು ಕೂಡ ಎಲ್ಲ ಆಯಿತು, ನಾನು ಮೇಕಪ್ ಎಲ್ಲ ಮಾಡಿಕೊಂಡು ಫೈನಲಿ ಮಕ್ ಫೇಸ್ಗೆಲ್ಲ ಕ್ರೀಮೆಲ್ಲ ಹಾಕ್ಕೊಂಡು ನಾನು ಕೂಡ ರೆಡಿ ಆದೆ. ನಾನಿಲ್ಲಿ ಫೇರ್ ಆ್ಯಂಡ್ ಲವ್ಲಿ ಮತ್ತು ಫೌಂಡೇಶನ್ ಕ್ರೀಮ್ ಅಷ್ಟೇ ಯೂಸ್ ಮಾಡೋದು ಡೈಲಿ ಯೂಸ್ಗಾದರೆ, ಎಲ್ಲ ಫೇರ್ ಆ್ಯಂಡ್ ಲವ್ಲಿ ಮಾತ್ರ ಹಾಕ್ತೀನಿ. ಅದೆಲ್ಲ ಆದಮೇಲೆ ನಂದು ರೆಡಿ ಆಯಿತು. ನಾನು ರೆಡಿ ಆದಮೇಲೆ ಅವನಿಗೋಸ್ಕರ ತೆಗ್ದು ಮಡಗಿದ್ದು ಏನು ಸೆಟ್ಟಿದೆ ಅದನ್ನು ಅವನಿಗೆ ತೋರಿಸಿ, ಯಾವುದು ಬೇಕು ಅಂತ ಹೇಳು ನಿನಗೆ, ಆಯಿತು ನಾನು ಅದನ್ನೇ ಹಾಕ್ಕೊಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೆ. ಬಟ್ ಅವನು ಯಾವುದೂ ಒಪ್ತಾ ಇರಲಿಲ್ಲ. ಅದಾದಮೇಲೆ ಸಿಂಪಲಾಗಿ ಅಂದರೆ ಹೆವಿ ಲುಕ್ ಆದರೂ ಒಂಥರ ಓವರ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನೇ ಒಂದು ಸ್ವಲ್ಪ ಸೆಲೆ ಎರಡು ಮೂರು ಸೆಲೆಕ್ಟ್ ಮಾಡಿ ಮಡಗಿದೆ. ಅದರಲ್ಲಿ ಅವನು ಯಾವುದು ಚಾಯ್ಸ್ ಮಾಡಿ ಸೆಲೆಕ್ಟ್ ಮಾಡ್ದೆ. ಸರಿ ಅಂದ್ಬಿಟ್ಟು ಫೈನಲಿ ಒಲೆ ಜುಮ್ಕಿನೂ ಹಾಕಬೇಕು ಅಂತ ಅಂದ್ಕೊಂಡೆ ಕಿವಿಗೆ. ಬಟ್ ಅವ್ನ ಕಿವಿಲಿ ಒಂದು ಕಿವಿಲಿ ರಿಂಗ್ ಹಾಕಿದ್ದೀನಿ, ಅಂದರೆ ಅರ್ಕೆ ರಿಂಗ್ ಇದೆ, ಇನ್ನೊಂದು ಕಿವಿ ಫುಲ್ ಮುಚ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಏನು ಮಾಡಿದೆ, ಅವನಿಗೆ ಹಾಕೋಕ್ಕಾಗಲಿಲ್ಲ, ಜುಮ್ಕಿ ಎತ್ತಿ ಮಡಗ್ಬಿಟ್ಟೆ. ಅದಾದಮೇಲೆ ನಾನೆಲ್ಲ ರೆಡಿ ಆದಮೇಲೆ ಅವನಿಗೆ ಬಟ್ಟೆ ಎಲ್ಲ ಹಾಕ್ಸ್ಬಿಟ್ಟು, ಕೃಷ್ಣನ ಬಟ್ಟೆ ಎಲ್ಲ ಹಾಕ್ಸ್ಬಿಟ್ಟು ಒಂದು ಸ್ವಲ್ಪ ಫೇಸ್ಗೆ ರೆಡಿ ಮಾಡಬೇಕಿತ್ತು. ಆ್ಯಕ್ಚುಲಿ ಕೃಷ್ಣಂದು ವೇಷ ಹಾಕಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅವನಿಗೆ ತುಂಬ ನಾಚಿಕೆ, ಬಟ್ಟೆ ಹಾಕ್ಕೊಳ್ತಾ ಇದ್ದಾಗ ಏನಾದರೂ ವೀಡಿಯೋ ಮಾಡಿದ್ರೆ ಅಳ್ತಾನೆ. ಅದಕ್ಕೋಸ್ಕರ ಅವನಿಗೆ ಪ್ಯಾಂಟ್ ಹಾಕಬೇಕಾದ್ರೆ ಅಥವಾ ಆ ಥರ ಮೇಕಪ್ ಮಾಡಬೇಕಾದ್ರೆ ನಾನು ಅಂದರೆ ಡ್ರೆಸ್ ಅದನ್ನು ಕುಣ್ಸೋಕ್ಕೆ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಅಳ್ತಾನೆ, ನಂದು ಎಲ್ಲರ ಮುಂದಗಡೆ ನನ್ನ ಮಾನ ಮರಿ ತೆಗಿತೀಯಾ ಅಂತ ಹೇಳ್ಬಿಟ್ಟು ಅವನು ಪ್ಯಾಂಟ್ ಹಾಕೋಬೇಕಾದ್ರೆ ನಾನೆಲ್ಲ ವೀಡಿಯೋ ಮಾಡೋಂಗಿಲ್ಲ. ಹಾಂ ಮಮ್ಮಿ ವೀಡಿಯೋ ಮಾಡಬೇಡಿ ಪ್ಲೀಸ್ ಅಂತಾನೆ. ಈಗ ನೋಡಿ ನಮ್ಮ ಮನೆ ಕೃಷ್ಣ ಯಾವ ಥರ ಕಾಣಿಸ್ತಾ ಇದ್ದಾನೆ. ಕೊಡಲಿದು ಇದು ನಾನು ವರ್ಕ್ ಮಾಡ್ತಾ ಇರಬೇಕಾದ್ರೆ ಕಲಿಬೇಕಾದ್ರೆ ಇದನ್ನು ಕೈಲಿ ಮಾಡಿದ್ದೆ. ಆಗೆಲ್ಲ ಇದೇ ಫ್ಯಾಷನ್ನು, ಈಗೆಲ್ಲ ಇದಾಗಿದೆ ಅಂದ್ಬಿಟ್ಟು ಮಡಗ್ಬಿಟ್ಟಿದ್ದೀವಿ. ಅಥವಾ ಹಿಂದೆ ನಿಂತ್ಕೊಂಡು ಸ್ವಲ್ಪ ಹಿಂದೆ ಹೋಗು, ಪೂರ್ತಿ ಹಿಂದೆ ಹೋಗು, ಅವ್ರು ಕಾಣಿಸ್ತೀನಿ ನೀಟಾಗಿ. ಹಿಂದೆ ಹೋಗು, ಇನ್ನೊಂದು ಸ್ವಲ್ಪ ಹೋಗು. ಹ್ಞೂ ನೋಡಿ, ನಮ್ಮನೆ ಶ್ರೀಕೃಷ್ಣ ಹೇಗೆ ಕಾಣಿಸ್ತಾ ಇದ್ದಾನೆ, ನಮ್ಮನೆ ಶ್ರೀಕೃಷ್ಣ ಹೇಗೆ ಕಾಣಿಸ್ತಾ ಇದ್ದಾನೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ. ಸಿಂಪಲಾಗೆ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದೇ ಥರ ಸಿಂಪಲಾಗಿ ಮಾಡಿದ್ದೀನಿ. ಕೃಷ್ಣಂದು ಡ್ರೆಸ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ನಾನು ಯಾವ ಸತಿ ಮಾಡಿಸಿಲ್ಲ, ಈ ಸತಿ ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲ ಬುಕ್ಕಿಂಗ್ ಥರ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ನಮ್ಮ ಏರಿಯಾದಲ್ಲಿ, ನಾನಿರುವಂಥ ಏರಿಯಾದಲ್ಲಿ ಎಲ್ಲೂ ಇಲ್ಲ. ಮೇಕಪ್ ಮಾಡಿಸ್ಕೊಂಬರಕ್ಕೆ ಹೋಗ್ಬೇಕು ಅಂದರೆ ನಾನು ಅಗ್ರಹಾರಕ್ಕೆ ಹೋಗಬೇಕು. ಅಗ್ರಹಾರ ಫೋನ್ ಮಾಡಿ ಕೇಳೋದಕ್ಕೆ, ಇಲ್ಲ ಮೇಡಮ್ ಆಗ್ಬಿಟ್ಟಿದೆ, ಎಲ್ಲ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನೇ ಸಿಂಪಲಾಗಿ ಮಾಡಿದ್ದೀನಿ. ನಮ್ಮನೆ ಮುದ್ದು ಕೃಷ್ಣ ಇವನು ಹೇಗೆ ಕಾಣಿಸ್ತಾ ಇದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಂಪಲಾಗಿ ನನ್ನ ಹತ್ರ ಇರುವಂತಹ ಆರ್ಟಿಫಿಷಿಯಲ್ ಒಡವೆನ ಉಪಯೋಗಿಸ್ಕೊಂಡು ಈ ರೀತಿ ನಾನು ನೀಟಾಗಿ ರೆಡಿ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ ಅಂದ್ಕೊಂಡಿದ್ದೀನಿ, ಬೆಟರ್ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಅಲ್ಲಿ ಸ್ಕೂಲ್ಗೆ ಹೋದ್ಮೇಲೆ ಯಾವ ಥರ ಮಕ್ಕಳುಗಳು ರೆಡಿಯಾಗಿ ಬಂದಿರ್ತಾರೆ ಅಂತ ಅನ್ನೋದನ್ನ ನಾನು ವೀಡಿಯೋ ಮಾಡಾಕ್ತೀನಿ. ಸದ್ಯಕ್ಕೆ ಈಗೆಲ್ಲ ರೆಡಿಯಾಗಿದ್ದೀನಿ. ಫೈನಲಿ ನಾನು ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಇವ್ರಿಗೆಲ್ಲ ತಿಂಡಿ ಆಯಿತು. ಏನು ಮಾಡ್ಕೊಟ್ಟಿದ್ದೆ ಚಿನ್ನ?
ಪಾಸ್ತಾ.
ಪಾಸ್ತಾ ಮಾಡಿಕೊಟ್ಟಿದ್ದೆ. ಈಗ ನಾನು ಒಂದು ಸ್ವಲ್ಪ ತಿನ್ಕೊಂಡು ಸ್ಕೂಲ್ಗೆ ಹೊರ್ತೀವಿ, ಬನ್ನಿ ಹೋಗೋಣ.
ಬೇಗ ತಿಂದಿರಿ,
ಹೇಳಿ ಈಗ ಸ್ಪೀಚ್ ಹೇಳು,
हाय, मेरा नाम है निखिल। मैं आपको कृष्णा का स्पीच देने वाला हूँ। कृष्णा कृष्णा नीली कलर में होता है।
ಜೋರಾಗಿ ಹೇಳ್ತೀನ. ಹ್ಮ್ ಕಲಾರ ಅಂತಂದ
कृष्णा कृष्णा नीली रंग में होता है।
ಫಸ್ಟ್ ಹೇಳು ನೀಟಾಗಿ.
हाय, मेरा नाम है विकी। मैं आपको कृष्णा का स्पीच देने वाला हूँ। कृष्णा कृष्णा नीली रंग में होता है। कृष्णा देखने के लिए बहुत सुंदर होता है। धन्यवाद।
ಹಾಗೆ ಅವ್ರ ಸ್ಕೂಲಲ್ಲಿ ಕೃಷ್ಣನ ಬಗ್ಗೆ ಸ್ಪೀಚ್ ಮಾಡಬೇಕು ಅಂತ ಹೇಳಿದರು. ಅವನು ಓನಾಗಿ ಅವನೇ ಹಿಂದಿಲಿ ಹೇಳ್ಕೊಂಡು ಸ್ಪೀಚ್ ಕಲ್ತ್ಕೊಂಡಿದ್ದ. ಅದಕ್ಕೋಸ್ಕರ ಅವನ ಕೈಲೇ ಹೇಳಿಸ್ದೆ. ಎಷ್ಟು ಬೇಗ ಹಿಂದಿನ ಕ್ಯಾಚ್ ಮಾಡ್ತಾನೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಅವನು ಹಿಂದಿನ ಬೇಗನೆ ಕಲ್ತ್ಕೊಳ್ತಾನೆ, ಅದೊಂದು ಖುಷಿ. ಅದಾದಮೇಲೆ ಫೈನಲಿ ಈಗ ಓಡ್ತಾ ಇದ್ದೀವಿ ಸ್ಕೂಲ್ಗೆ. ಅವನು ಕೂಡ ನೋಡ್ತಾ ಇರ್ಬೋದು ರೆಡಿಯಾಗಿ ನಿಂತಿದ್ದಾನೆ. ಟೈಮ್ ಆಗೋಯ್ತು ಆದರೂ ಒಂದು ಸ್ವಲ್ಪ. ಬನ್ನಿ ಸ್ಕೂಲಲ್ಲಿ ಹೋಗಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಯಾವ ಥರ ಎಲ್ಲ ಮಕ್ಕಳು ರೆಡಿಯಾಗಿರ್ತಾರೆ ಅಂತ ತೋರಿಸ್ತೀನಿ. ಫೈನಲಿ ನಾವು ಹೊರಟು ಸ್ಕೂಟ್ರ್ ತೊಗೊಂಡು ಸ್ ಹತ್ರ ಹತ್ರ ಒಂದು ಸ್ಕೂಲ್ ಹತ್ರ ರೀಚ್ ಆದ. ಅವ್ನ ಸ್ಕೂಲಲ್ಲಿ ಸಿದ್ಧಾರ್ಥ ಲೇಔಟಲ್ಲಿ ಮೈಸೂರು ಒನ್ ಅಪೋಸಿಟು ಸಾಂತಲ ವಿದ್ಯಾಪ್ರೀತಿ ಅಂತ I C S C. ಅವನು actually first standard L K G U K G ಎಲ್ಲ ಓದಿದ್ದು Kannada medium, Karnataka public school ಸಿದ್ದರಾಮಯ್ಯನುಂಡಿಲಿ ಓದಿದ್ದು ಅವನು. ಅಲ್ಲಿಂದ ನಾನು ಅಂದರೆ ನಾನು ಡ್ಯೂಟಿಗೆ ಹೋಗ್ತಿದ್ದ ಕಾರಣ ಚಿಕ್ಕ ಮಗ ಅಂತ ಹೇಳಿ ಅಪ್ಪ ಅಮ್ಮ ನೋಡ್ಕೊಳ್ತಿದ್ರು. ಅದಾದಮೇಲೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ I C ಎಸ್ಗೆ ಹಾಕಿದ್ದೀನಿ. ಅವನಿಗೆ ಎಕ್ಸಾಮ್ ಬರ್ಸಿದ್ದೆ ಹರ್ನಾಡ್ಸು ಮತ್ತು I C S C J S S public school ಮೂರಲ್ಲೂ ಕೂಡ ಎಕ್ಸಾಮ್ ಬರ್ಸಿದ್ದೆ, ಮೂರಲ್ಲೂ ಪಾಸಾಗಿದ್ದ. ನನಗೆ ಏನಪ್ಪ ಒಂದು ಖುಷಿ ಅಂತ ಹೇಳಿದ್ರೆ, ಕನ್ನಡ ಮೀಡಿಯಮಲ್ಲಿ ಓದಿ I C S C ಸ್ಕೂಲಲ್ಲಿ ಎಕ್ಸಾಮ್ ಬರ್ಸಿದಾಗ ಪಾಸ್ ಆದ್ನಲ್ಲ ಅನ್ನೋ ಖುಷೀಲಿ ನಾನು ಅವನನ್ನು I C ಎಸ್ಗೆ ಸೇರಿಸಿದ್ದೀನಿ.
C C B S C ಹುಡುಕ್ತೆ, but ಇಲ್ಲೆಲ್ಲೂ ಆ ಸರೌಂಡಿಂಗಲ್ಲಿ ನನಗೆ ಸೀಟ್ ಸಿಗಲಿಲ್ಲ. ಇದು ಸಿಕ್ತು ಅಂತ ಹೇಳಿ ನಾನು ಸಡನ್ನಾಗಿ ಫಸ್ಟು I C ಎಸ್ಗೆ ಹಾಕಿದ್ದೀನಿ. ನೋಡ್ತಾನೆ, ನೋಡೋಣ ಯಾವ ಥರ ಓದ್ತಾನೆ, ಪ್ರಿಪೇರ್ ಆಗ್ತಾನೆ, ಕನ್ನಡ ಮೀಡಿಯಮು ಅಂತ ಹೇಳಿಬಿಟ್ಟು ನಾನು ಹಾಕಿದ್ದೀನಿ. ಅದಾದಮೇಲೆ ಅವ್ನ ಕ್ಲಾಸ್ ರೂಮ್ಗೆ ಬಂದು ಅವ್ನ ಕ್ಲಾಸ್ ರೂಮಿಗೆ ಬಂದು ಎಲ್ಲ ಆಲ್ಮೋಸ್ಟು ಹುಡುಗರೆಲ್ಲ ಈಚೆ ಇದ್ದರು. ಹಾಗೆ ರಾಧೆ ಇದ್ಲು ಅಂತ ಹೇಳಿ, ಅವ್ನ ಕ್ಲಾಸ್ಮೇಟ್ ಇದ್ಲು ಅಂತ ಹೇಳಿ ಹಾಗೆ ಒಂದು ವಿಡಿಯೋ ಮಾಡ್ಕೊಡೋಣ, ಡ ಸಾಂಗ್ ಹಾಕ್ತೀನಿ ಅಂತ ಹೇಳಿದೆ. ಬಟ್ ಅವನು ಒಪ್ತಾನೇ ಇರಲಿಲ್ಲ. ಅವನಿಗೆ ಸಂಕೋಚ ಜಾಸ್ತಿ, ಯಾರು ಹುಡುಗಿರ ಪಕ್ಕ ನಿಂತ್ಕೋಬೇಕು, ಹುಡುಗಿರ ಕೈ ಇಟ್ಕೋಬೇಕು ಅಂತ ಹೇಳಿದ್ರೆ ಈಗ ಹಿಂಗೆ ಮಾಡ್ತಾ ಇದ್ದಾನೆ. ಮುಂದಕ್ಕೆ ಬೆಳೀತಾ ಬೆಳೀತಾ ನನಗಂತೂ ದೇವರಾಣೆ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ನಾಚ್ಕೋತಾನೆ ಹುಡುಗಿರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಸಾಕು. ಗಾದೆ ಮೊದಲೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಬಿಡಿ. ಅದಾದಮೇಲೆ ನಾನು ಇಲ್ಲಿ ಅವ್ರದ್ದೆಲ್ಲ ಶೂಟ್ ಮಾಡ್ಕೊಂಡಾದಮೇಲೆ ಹೊರಗಡೆ ಚಿಕ್ಕ ಪುಟಾಣಿ ರಾಧೆ, ಚಿ ಪುಟ್ಟು ರಾ ರಾಧಾಕೃಷ್ಣಗಳು ಓಡಾಡ್ತಾಯಿದ್ರು, ಮುದ್ದು ಮುದ್ದಾಗಿ ಓಡಾಡ್ತಾಯಿದ್ರು. ಅದರಲ್ಲೂ ಒಂದು ಕ್ಯೂಟು ಚಿಕ್ಕ ರಾಧೆ ಸೂಪರಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಅವ್ರದ್ದು ಸಡನ್ನಾಗಿ ನಾನು ಒಂದು ವೀಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಅದನ್ನು ರೆಡಿ ಮಾಡ್ಕೊಂಡು ಬಂದಿದ್ದರು. ಪೇರೆಂಟ್ಸ್ ತಾಳ್ಮೆ ನಿಜವಾಗ್ಲೂ ಮೆಚ್ಚಲೇಬ ಮೆಚ್ಚಲೇಬೇಕು. ಏಕೆಂದರೆ ಒಂದು half an hour one hour ಟೈಮ್ಗೋಸ್ಕರ ನಮ್ಮ ಮಕ್ಕಳನ್ನ ಆ ಥರ ಪ್ರಿಪ್ರೇಷನ್ ಮಾಡಿ ಸ್ಪೀಚ್ ಕೊಟ್ಟು ಮಕ್ಕಳನ್ನ ರೆಡಿ ಮಾಡಿರ್ತೀವಿ. ಆದರೆ ಸ್ಟೇಜ್ ಮೇಲೆ ಹೋದ ತಕ್ಷಣ ಎಲ್ಲ ಮರ್ತೋಗಿರ್ತಾರೆ. L K G, U K G, first standard, second standard ಎಲ್ಲ ಸ್ಟೇಜ್ ಮೇಲಿತ್ತು. ಅಂದರೆ ಸ್ಪೀಚ್ ಕೊಡೋದು ಮತ್ತು ಡ್ರೆಸ್ ಕಾಂಪಿಟೇಷನ್ ಎಲ್ಲ ಸ್ಟೇಜ್ ಮೇಲಿತ್ತು. ನಮ್ಮ ಮಕ್ಕಳು ಇದೆಲ್ಲ ಏನು ಮಾಡಿದ್ದಾರೆ, ಆಡಿಟೋರಿಯಮಲ್ಲಿ ಹೋಗಿ ತರ್ಡ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಆಡಿಟೋರಿಯಮಲ್ಲಿ ಅವ್ರ ಸ್ಪೀಚ್ ಮತ್ತು ಅವ್ರ ಡ್ರೆಸ್ದೆಲ್ಲ ಅಲ್ಲಿ ಕೊಟ್ಬಿಟ್ಟಿದ್ದಾರೆ. ನಾವಿಲ್ಲಿ ಕೂತ್ಕೊಂಡು ಕಾಯ್ತಾ ಇರ್ತೀವಿ, ಬರ್ತಾರೆ ಬರ್ತಾರೆ ಮಕ್ಕಳು ಅಂತ, ಬರಲಿಲ್ಲ. ಆಮೇಲೆ ಹೋಗಿ ಕೇಳಿದ್ದಕ್ಕೆ ಆ ಮ್ಯಾಮ್ ಇಲ್ಲ, ಅಲ್ಲಿ ಆಡಿಟೋರಿಯಮಲ್ಲೇ ನಾವು ಕೊಡ್ತೀವಿ, ಯಾಕಂದರೆ ಮಕ್ಕಳು ಜಾಸ್ತಿ ಇದ್ದಾರೆ, ಎಲ್ ಕೆ ಜಿಲಿ ತುಂಬಾ ಮಕ್ಕಳು ರೆಡಿ ಮಾಡಿಸ್ಕೊಂಡು ಕರ್ಕೊಂಡ್ಬಂದಿದ್ದಾರೆ ಪೇರೆಂಟ್ಸು. ಅದಕ್ಕೋಸ್ಕರ ಇಲ್ಲಿ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳದು ನೋಡೋಣ, ಅವ್ರು ಹೆಂಗೆ ಡ್ರೆಸ್ ಕಾಂಪಿಟೇಷನ್ ಮಾಡಿರ್ತಾರೆ, ಅವ್ರು ಹೆಂಗೆ ಸ್ಪೀಚ್ ಕೊಡ್ತಾರೆ ಅನ್ನೋದು. ನಿಮ್ಮ ಮಕ್ಕಳು ತರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಅದರಿಂದ ಅಂತ ಹೇಳಿದರು. ಪರವಾಗಿಲ್ಲ ಅಂತ ಹೇಳಿ ನಾವು ಪರವಾಗಿಲ್ಲ ಅಂತ ಹೇಳಿ ಮಕ್ಕಳು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಮಕ್ಕಳು ಪುಟಾಣಿ ಮಾತುಗಳು ಕೇಳೋಣ ಬನ್ನಿ ಈಗ.
Good morning everyone. I am one of Prep one. I am Radha. I am studying in first standard A section. I am Krishna. Thank you. Madhavam Sridharam Madhavam Gopika Vallabham.
Finally ಮಕ್ಳ ಫಂಕ್ಷನ್ ಎಲ್ಲ ಮುಗೀತು, ನನ್ನ ಮಗಂದು ಕೂಡ ಫಂಕ್ಷನ್ ಮುಗೀತು ಅಂತ ನಾನು ಮತ್ತೆ ರಿಟರ್ನ್ ಮನೆಗೆ ಬಂದು ನೋಡ್ತಾ ಇರ್ಬೋದು. ಮನೆಗೆ ಬಂದು ಬಾಗಿಲೆಲ್ಲ ಹಾಕಿದ್ದೆ, ಅದನ್ನು ಓಪನ್ ಮಾಡಿ ಈಗ ಮತ್ತೆ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಕೂಡ ನಾನೊಂದು ಸ್ವಲ್ಪ ಶಾಪಿಂಗ್ ಇತ್ತು, ಇವತ್ತು ಶಾಪಿಂಗ್ ಹೋಗಬೇಕು, ಗೌರಿ ಗಣೇಶ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು ಅಂತ. ಮಕ್ಕಳದೆಲ್ಲ ಶಾಪಿಂಗ್ ಆಗಿತ್ತು. ಅವ್ರು ಯಾವ ರೀತಿ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ಎಲ್ಲಿ ಯಾವ ಅಂಗಡಿಗೆ ಹೋಗಬೇಕು, ಎಲ್ಲಿ ಹೋಗ್ತೀನಿ ಅಂತ ಇನ್ನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಸದ್ಯಕ್ಕೆ ನಾನು ಮನೆಗೆ ಬಂದಿದ್ದೀನಿ. ಮನೆಗೆ ಬಂದ ತಕ್ಷಣ ಈಗ ಅವನಿಗೆ ಫಸ್ಟು ಮಮ್ಮಿ ಹೊಟ್ಟೆ ಹಸಿತೈತೆ, ಒಂದು ಸ್ವಲ್ಪ ಪಾಸ್ತಾನೆ ಇದ್ದರೆ ಹಾಕ್ಕೊಡು ಅಂತ ಹೇಳ್ದೆ. ಒಂದು ಸ್ವಲ್ಪ ಅದನ್ನೇ ಬಿಸಿ ಮಾಡಿ ಹಾಕ್ಕೊಟ್ಟೆ. ಬಂದ ತಕ್ಷಣ ಗೊಂಬೆ ಆಟ ಅಂದರೆ ಕಾರ್ಟೂನ್ ಹಾಕ್ಕೊಂಡು ನೋಡ್ಕೊಂಡು ಊಟ ಮಾಡ್ತಾಯಿದ್ದಾನೆ.
ಹಾಯ್, ಫೈನಲಿ ಮನೆಗೆ ಬಂದು ಆ, ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗೀತು. ಅಂದರೆ ಎಲ್ ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ, ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಸ್ಟೇಜ್ ಮೇಲೆ ಅಲ್ಲಿ ಎಲ್ಲ ಫ್ಯಾಷನ್ ಡ್ರೆಸ್ ಮತ್ತು ಅವರು ಸ್ಪೀಚಿಂಗ್ ಹೇ ಅಂದರೆ ಮಕ್ಳ ಕೈಲಿ ಸ್ಪೀಚ್ ಮಾಡಿಸಿದ್ರು. ತರ್ಡ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಏದು ಯಾವುದು ಪಾಪ ಅದು ಆಡಿಟೋರಿಯಮ್ ಅಲ್ಲಿ ಕಾಂಪಿಟೇಷನ್ ಮಾಡಿಸಿದ್ರಂತೆ. ಅಂದರೆ ಫ್ಯಾಷನ್ ಡ್ರೆಸ್ ಎಲ್ಲ, ಯಾಕಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಆಡಿಟೋರಿಯಮಲ್ಲಿ ಹೋಗಿ ಅವ್ರಿಗೆ ತರ್ಡ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಏನಿದೆ ಸ್ಪೀಚ್ ಮತ್ತು ಫ್ಯಾನ್ಸಿ ಡ್ರೆಸ್ದು ಅವ್ರದ್ದು ಯಾವ ಥರ ಮಾಡಿದ್ದಾರೆ ಅಂತ ಮಾರ್ಕ್ಸ್ ಮಾರ್ಕ್ಸ್ ಕೊಟ್ಟು ಅವ್ರದ್ದು ಅಲ್ಲಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾವ ಥರ ಸ್ಪೀಚ್ ಮಾಡ್ತಾರೆ ಮತ್ತು ಅವ್ರು ಯಾವ ಥರ ಹೇಳಿದ್ರು, ಅವ್ರು ಯಾವ ಥರ ಡ್ರೆಸ್ ಆಗಿದ್ದಾರೆ, ಒಂದೊಂದು ಥಿಂಗ್ಸನ್ನು ಅವ್ರು ನೋಡಿ ಮಾರ್ಕ್ಸ್ ಕೊಡ್ತಾರೆ. ಅದೇನು ಮಾರ್ಕ್ಸ್ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ಅವನದು ಮುಗೀತು. ಎಲ್ ಕೆ ಜಿಯಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೆ ಸ್ಟೇಜ್ ಮೇಲೆ ಆಯಿತು. ನಿಮಗೆ ಅದನ್ನು ವೀಡಿಯೋನು ತೋರಿಸಿ ತೋರಿಸಿದ್ದೀನಿ ಯಾವ ಥರ ಮಾಡಿದ್ರು ಮಕ್ಕಳು ಪ್ರೋಗ್ರಾಮ್ ಎಲ್ಲ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಚಿಕ್ಕ ಚಿಕ್ಕ ಮುದ್ದು ಬಾಲಕೃಷ್ಣ ಹಾಗೆ ಮುದ್ದು ರಾಧೆಗಳು ಕ್ಯೂಟ್ ಕ್ಯೂಟಾಗಿ ಸ್ಟೇಜ್ ಮೇಲೆ ಹೋದ ತಕ್ಷಣ ಮಕ್ಕಳು ಎಲ್ಲ ಮರ್ತೋಗ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅವರು ತೊದ್ಲು ಮಾತುಗಳೇ ತುಂಬ ಇಷ್ಟ ಮಕ್ ನಾ ಅವ್ರು ಮಾತಾಡೋ ತೊದ್ಲು ಮಾತುಗಳೇ ತುಂಬಾ ಇಷ್ಟ. ಅದೇ ಒಂಥರ ಕ್ಯೂಟ್ನೆಸ್ ಆಗಿರುತ್ತೆ. ಬಟ್ ಏನು ಮಾಡ್ತೀರಾ, ನಾವು ಪೇರೆಂಟ್ಸು ಬೆಳಿಗ್ಗೆಯಿಂದ ಅವ್ರಿಗೆ ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡಿ ಸ್ಪೋಚ್ ಅಂದರೆ ಅವ್ರಿಗೆ ಹೇಳ್ಕೊಟ್ಟು ಆ ಥರ ಮಾತಾಡಬೇಕು ಈ ಥರ ಮಾತಾಡಬೇಕು ಅಂತ ಹೇಳ್ಕೊಟ್ಟಿರ್ತೀವಿ. ಬಟ್ ಅವರು ವೇದಿಕೆ ಮೇಲೆ ಹೋದ ತಕ್ಷಣ ಎಲ್ಲ ಮರ್ತೋಗ್ತಾರೆ. ಅವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಆ್ಯಸ್ ವೆಲ್ ಈಸಿ ಅದು ಮಾಮೂಲಿ. ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗಲೂ ನಾವು ಅದೇ ಥರ ಮಾಡ್ತಿದ್ವೇನೋ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮುದ್ದು ಮುದ್ದಾಗಿ ಕಾಣ್ತಾಯಿದ್ರು. ಈಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಮಗಳಿಗೆ ಎಕ್ಸಾಮ್ ನಡೀತಾ ಐತೆ. ಅವಳು ಬರೋದು ಒಂದು ಒಂದು ಗಂಟೆ ಒಂದೂವರೆ ಆಗುತ್ತೆ. ಮಗನ ಆಂಟಿ ಮನೇಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊರಗಡೆ ಗೌರಿ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು, ಅದಕ್ಕೋಸ್ಕರ ಹಸ್ಬೆಂಡು ಬಾ ಅಂತ ಹೇಳಿದರು. ಮಕ್ಕಳಿಗೆ ಆಲ್ಮೋಸ್ಟ್ ಶಾಪ್ ಆಗಿದೆ. ಅವ್ರ ಮಕ್ಕಳಿಗೆಲ್ಲ ಬಟ್ಟೆ ತೆಗ್ದು ಎಲ್ಲ ಆಗಿದೆ. ಯಾವ ಥರ ಬಟ್ಟೆ ತೆಗ್ದಿದ್ದೀನಿ, ಹಾಗೆ ನಾನೀಗ ಯಾವ ಥರ ಸೀರೆ ತಗೊಂಡು ಬರೋಕ್ಕೆ ಹೋಗ್ತೀನಿ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಅಂದರೆ ಈ ಸತಿ ಗೌರಿ ಹಬ್ಬಕ್ಕೆ ನೋಡೋಣ ಯಾವ ಥರ ಸ್ಯಾರಿ ತಗೋಬೇಕು ಅಂತ ಇನ್ನೂ ಐಡಿಯಾ ಇಲ್ಲ. ಯಾವ ಅಂಗಡಿಗೆ ಹೋಗ್ತೀನಿ, ಅಲ್ಲಿ ಯಾವ ಥರ ಪರ್ಚೇಸ್ ಮಾಡ್ತೀನಿ, ಅಲ್ಲಿ ಯಾವ ಥರ ಸೀರೆ ಕಲೆಕ್ಟ್ ಮಾಡ್ತೀನಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನನ್ನ ಚಾನಲ್ನ. ಬನ್ನಿ ಹೋಗೋದ. ಈಗ ನಾನು ಅವನಿಗೆಲ್ಲ ಊಟ ಎಲ್ಲ ತಿನ್ನಿಸ್ಬಿಟ್ಟು ನಾನು ಒಂದು ಸ್ವಲ್ಪ ಅಂದರೆ ಟೀ ಕುಡ್ಕೊಂಡು ಈಗ ಫೈನಲಿ ಓಡ್ತಾ ಇದ್ದೀನಿ. ಮಗನ ಆಂಟಿ ಮನೆಗೆ ಬಿಟ್ಬಿಟ್ಟು ನಾನು ಸಿಟಿಗೆ ಹೋಗಬೇಕು, ಇಲ್ಲ ಅಂದರೆ ಬರೋಗಂಟ ಹಠ ಮಾಡ್ತಾನೆ. ಮಗಳು ಇನ್ನೊಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಳಗಡೆ ಫೋನ್ ಮಾಡಿಸಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದು ಯುವರಾಜ್ ಸಿಲ್ಕ್ಗೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಯುವರಾಜ್ ಸಿಲ್ಕ್ ವೀಡಿಯೋ ಮಾಡಬೇಕು ಅಂತ. ಪ್ರತಿ ಸಲ ಬಂದಾಗಲೂ ತುಂಬಾ ಕ್ಲೌಡ್ ಇರ್ತಿತ್ತು. ಈಗ ಅಂದರೆ ವಾ ಗೌರಿ ಹಬ್ಬ ವಾರಕ್ಕೆ ಮುಂಚೆನೇ ಹೋಗಿದ್ದೀನಿ, ಅದಕ್ಕೋಸ್ಕರ ಅಷ್ಟೇನು ರಶ್ ಇರಲಿಲ್ಲ.
ನಾನೇನೋ ಅಂದ್ಕೊಂಡು ಹೋದೆ, ಅಲ್ಲಿ ಸುಮಾರು ಸೀರೆಗಳು ತೋರಿಸ್ದೆ, ಬಟ್ ಆನ್ಲೈನಲ್ಲಿ ಬುಕ್ಕಿಂಗ್ ಆಗೋಗಿದೆ ಮೇಡಮ್, ಯಾವುವೂ ಇಲ್ಲ, ಕಲರ್ ಕಾಂಬಿನೇಷನ್ ಸಿಗ್ತಿರಲಿಲ್ಲ. ಪ್ಯಾಟ್ರನ್ ಸಿಗ್ತಿದೆ, ಬಟ್ ಕಲರ್ ಕಾಂಬಿನೇಷನ್ ಸಿಗ್ತಿರಲಿಲ್ಲ. ನಾನು ಅಂದ್ಕೊಂಡಿದ್ದ ಕಲರ್ ಬೇರೆ, ನಾನು ಸೆಲೆಕ್ಟ್ ಮಾಡಿದ ಕಲರ್ ಬೇರೆ, ನಾನು ಇಷ್ಟಪಟ್ಟಿದ್ದ ಕಲರು ಸಿಗ್ತಾಯಿಲ್ಲ. ಅದಾದಮೇಲೆ ಒಂದು ನಾಲ್ಕೈದು ಸೀರೆ ಸೆಲೆಕ್ಟ್ ಮಾಡಿ ಮಡಗಿದೆ. ಹಸ್ಬೆಂಡ್ ಬಂದು ಅವ್ರು ನನಗೆ ಯಾವುದು ಸೂಟ್ ಆಗ್ಬೋದು ಅಂತ ಒಂದು ಅವರ ಇದಕ್ಕೆ ಸೆಲೆಕ್ಟ್ ಮಾಡಿಕೊಟ್ರು. ಅದಾದಮೇಲೆ ನಾವು ಬಿಲ್ ಹಾಕಿಸ್ತಾ ಇದ್ದೀವಿ. ಅವ್ರು ಹೇಳಿದ ಒಂದು ಸೀರೆ ಅವ್ರ ಅಮೌಂಟ್ಗೆ ತ್ರೀ ಹಂಡ್ರೆಡ್ಗೆ ಎಷ್ಟು ಅಂದರೆ ತ್ರೀ ತೌಸಂಡ್ಗೆ ಎಷ್ಟು ಬೇಕು, ತ್ರೀ ತೌಸಂಡ್ಗೆ ಏನಾಗುತ್ತೆ ಅಮೌಂಟು ಅದ್ರಲ್ಲಿ ಸ್ಯಾರಿ ತಗೋ ಅಂತ ಹೇಳಿದ್ರು. ನಾನು ಹಾಗೆ ಅಮ್ಮಂಗೆ ಮತ್ತು ಫ್ರೆಂಡು ಹೇಳಿದ್ಲು ಸ್ಯಾರಿ ತಗೊಂಬರ್ಬೇಕು ಅಂತ ಹೇಳಿ ಅಂದ್ಬಿಟ್ಟು ಅವಳು ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ಒಂದು ಎಷ್ಟಾಗಿದೆ ಅಂತ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಅಂದರೆ ಅದನ್ನೇ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಕೂಪನ್ ನಮಗೆ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಊಟದ ಕೂಪನ್ ಸಿಕ್ತು. ಊಟ ಮಾಡಿರಲಿಲ್ವ ಹಿಂಗಿರು ಅಂತ ಹೇಳಿ ಊಟ ಮಾಡೋಣ ಅಂತ ಬಂದು ಅವ್ರದ್ದೇ ಆಗಿದ್ದು ಯುವರಾಜ್ ಸಿಲ್ಕ್ ಅವ್ರದ್ದೇ ಹೋಟ್ಲಿದೆ, ಅಲ್ಲಿಗೆ ಬಂದು ಕೂಪನ್ ಕೊಟ್ಟಿದ್ದರು. ಸರಿ ಅಂತ ಹೇಳ್ಬಿಟ್ಟು ನಾವು ಒಂದು ಊಟ ಆರ್ಡ್ರ್ ಮಾಡಿಕೊಂಡು, ಅವರು ಬಂದಾಗೆಲ್ಲ ಜಾಸ್ತಿ ಊಟನೇ ತಿನ್ನೋದು ನಮ್ಮ ಹಸ್ಬೆಂಡು. ನಾನು ಒಂದು ಊಟ ಅವ್ರಿಗೆ ಊಟ ಆರ್ಡ್ರ್ ಮಾಡಿಬಿಟ್ಟು ನಾನು ಫ್ರೈಡ್ ರೈಸ್ ಆರ್ಡ್ರ್ ಮಾಡಿಕೊಂಡೆ. ಯಾಕೆಂದರೆ ನನಗೆ ಹೋಟ್ಲೇನಾರು ಬಂದಾಗ ದೋಸೆ ಈ ಥರ ತಿನ್ನೋಕ್ಕಿಷ್ಟ, ಬಟ್ ಅದಕ್ಕೆ ನಾನು ದೋಸೆ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದೆ. ಅದಾದಮೇಲೆ ಒಂದು ಗೋಬಿ ಮಂಚೂರಿನ ಕೂಡ ಆರ್ಡ್ರ್ ಮಾಡಿದೆ. ಗೋಬಿ ಮಂಚೂರಿ ಬೇಡ ಅಂತ ಹೇಳಿದ್ರು, ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಹಸ್ಬೆಂಡು, ಹೊರ್ಗಡೆ ಎಲ್ಲಾದರೂ ಚೆನ್ನಾಗಿರೋ ಹೋಟ್ಲ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಬಟ್ ನಾನು ಇರಲಿ ತಗೊಂಡು ಮಾ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡ್ರೆ ಒಂದು ಗೋಬಿ ಫ ಇದಕ್ಕೆ ಮಂಚೂರಿಗೆ ಟೂ ಹಂಡ್ರೆಡ್ ಏನೋ ಇದೆ. ಅವ್ರು ಬೈತಾಯಿದ್ರು, ನಾವು ಹೋಗ್ತೀವಲ್ಲ ರೆಗ್ಯುಲರ್ಲಿ ಅಲ್ಲಿ ತೊಗೊಳ್ಳೋಣ ಬಿಡು ಅಂತ ಹೇಳಿದ್ರು. ನಾನೇ ಹಠ ಮಾಡಿ ತೊಗೊಂಡೆ. ಸರಿ ಅಂದ್ಬಿಟ್ಟು ನಾವು ಫೈನಲಿ ತಿಂದ್ಕೊಂಡು ವ್ಯಾನ್ ಬರಲಿ ಅಂದ್ಬಿಟ್ಟು ಒಂದು ಐದು ನಿಮಿಷ ಕೂತ್ಕೊಂಡು ವ್ಯಾನ್ ಬರಲಿಲ್ಲ. ಸರಿ ಅಂದ್ಬಿಟ್ಟು ಹಾಗೆ ನಡ್ಕೊಂಡೇ ಬಂದು ಅಲ್ಲಿ ಬಂದು ನಾನು ಕಾರ ಸ್ಕೂಟ್ರ್ ಪಾರ್ಕಿಂಗ್ ಮಾಡಿದಂಥ ಸ್ಕೂಟ್ರೆಲ್ಲ ಎತ್ಕೊಂಡು ನಾನು ಫೈನಲಿ ಮನೆಗೆ ಬಂದೆ. ಹಸ್ಬೆಂಡು ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನೀನು ಮನೆಗೆ ಹೋಗು, ನಾನು ಬರ್ತೀನಿ, ಲೇಟಾಗುತ್ತೆ ಅಂತ ಹೇಳಿದ್ರು. ಮನೆಗೆ ಬಂದ ತಕ್ಷಣ ಮಗ ಮಮ್ಮಿ ಏನು ತಂದಿದ್ಯಾ ಏನು ಅಂದ್ಬಿಟ್ಟು ಬ್ಯಾಗ್ ಇಸ್ಕೊಂಡು ಬ್ಯಾಗೆಲ್ಲ ಚೆಕ್ ಮಾಡ್ತಾಯಿದ್ದ. ಅವನು ಪ್ರತಿ ಸಲ ಹೊರಗಡೆ ಹೋದಾಗ ಏನಾದರೂ ತಂದು ಕೊಡಬೇಕು ಅವನಿಗೆ, ಸ್ನ್ಯಾಕ್ಸ್ ಐಟಮ್ ಅಥವಾ ಏನಾದರೂ ತಿನ್ನೋಕ್ಕೆ ಅವನಿಗೆ ತಿಂಡಿ ಪೋತ ಅವನು ಏನಾದ್ರು ಆ ಊಟ ಮಾಡಲ್ಲ, ಹೊಟ್ಟೆ ತುಂಬ ಅನ್ನ ಉಣ್ಣಲ್ಲ, ಏನು ತಿನ್ನಲ್ಲ, ಬರೀ ಸ್ನ್ಯಾಕ್ಸು, ಚಿಪ್ಸು, ಲೇಸು, ಕ ಈ ಥರ ಚಾಕ್ಲೇಟು ಅವ್ನ ಫೇವ್ರೇಟ್ ಕೊಡು, ಅದರಿಂದ ಏನಾದರೂ ಕೇಳ್ತಾನೆ ಇರ್ತಾನೆ. ಅವ್ರ ಅಪ್ಪನ ಕೇಳಿದೆ, ಬಟ್ ತಗೊಡ್ಲಿಲ್ಲ. ಅದಾದಮೇಲೆ ಅವನ ಮಗಳು ಮಗನಿಗೆಲ್ಲ ಓದಿಸ್ಬಿಟ್ಟು ಅವಳು ಕೂಡ ಎಕ್ಸಾಮ್ ಇತ್ತು ಅಂತ ಅವಳು ನೆಕ್ಸ್ಟ್ ಓದ್ಕೊಳ್ತಿದ್ದಾಳೆ. ಮಗ ಮಗ ಟಿ ವಿ ನೋಡ್ತಾ ಇದ್ದ, ಎಲ್ಲ ಓದಾಗಿದೆ ಅಂತ ಹೇಳ್ಬಿಟ್ಟು. ಅವಾಗ ನಾನು ಹೇಳ್ತಾ ಇದ್ದೆ, ಈಗ ಹಾಕ್ಕೊಡ್ತೀನಿ, ರಿವಿಸನ್ ಹಾಕ್ಕೊಡ್ತೀನಿ, ಅವಾಗ ಹೇಳ್ದಾನೆ ಹೋಗ್ಬೇಕು ನೀನು, ಅವಾಗ ಮಾತಾಡ್ತೀನಿ ಅಂತ ಹೇಳ್ದೆ. ಸರಿ ಮಮ್ಮಿ ಬರಿತೀನಿ ಅಂತ ಹೇಳ್ದ.
ಫೈನಲಿ ಮನೆಗೆ ರೀಚ್ ಆದೆ. ಮನೆಗೆ ರೀಚ್ ಆದಾಗ ಟೈಮ್ ಬಂದು ಮೂರುವರೆ ಹತ್ರ ಹತ್ರ, ಅಂದರೆ ನಾಲ್ಕು ಗಂಟೆ ಹತ್ರ ಹತ್ರ ಆಗಿದೆ. ಫೈನಲಿ ಮನೆಗೆ ರೀಚ್ ಆಗಿದ್ದು. ಶಾಪಿಂಗ್ ಎಲ್ಲ ಮುಗಿಸ್ದೆ. ನಾನು ಏನು ತಗೊಂಡಿದ್ದೀನಿ, ಯಾವ ಅಂಗಡಿ ಶಾಪಿಂಗ್ ಮಾಡಿದೆ, ಹಾಗೆ ಏನೇನು ಪರ್ಚೇಸ್ ಮಾಡಿದ್ದೀನಿ, ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ಸ್ಯಾರಿ ತೊಗೊಂಡೆ, ಏನು ತಗೊ ಸಿಟಿ ಒಳಗಡೆ ಹೋಗಿದ್ದರೆ ಎಕ್ಸ್ಟ್ರಾ ಏನಾದರೂ ತೊಗೊಂಡು ಶಾಪಿಂಗ್ ಮಾಡ್ಕೊಂಡು ಬರ್ತಿದ್ದೆ. ಬಟ್ ಸ್ಟಾರ್ಟಿಂಗೇ ನಾನು ಯುವರಾಜ್ ಸಿಲ್ಕ್ ಹೋಗಿದ್ದ ಕಾರಣ ನಾನು ಸಿಟಿಯಲ್ಲಿ ಸಿಟಿ ಒಳಗಡೆ ಹೋಗೋಕ್ಕಾಗಲಿಲ್ಲ.
ನೆಕ್ಸ್ಟ್ ಇನ್ನೊಂದು ಸತಿ ಏನಾದರೂ ಬಂದಾಗ ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಈಗ ವರಮಹಾಲಕ್ಷ್ಮಿಗೆ ರೀಸೆಂಟಾಗಿ ಎಲ್ಲ ಕಲೆಕ್ಷನ್ ಮಾಡಿದ್ದೆ. ಅದಕ್ಕೋಸ್ಕರ ಒಳಗಡೆ ರೀಸೆಂಟಾಗಿ ಹೋಗಲಿಲ್ಲ. ಹಸ್ಬೆಂಡು ಕೂಡ ಟೈಮ್ ಇಲ್ಲ, ತೊಗೊಂಡು ಬಂದುಬಿಡು ಅಂತ ಹೇಳಿದ್ರು. ಅವರು ಕೂಡ ಬಂದಿದ್ದರು. ಅವ್ರ ಪಾಡಿಗೆ ಅವ್ರ ಡ್ಯೂಟಿಗೆ ಹೋಗ್ತೀನಿ ಅಂದ್ಬಿಟ್ಟು, ಅವ್ರ ಕೆಲಸ ಇದೆ ಅಂತ ಅವ್ರು ಹೋದರು. ನಾನು ಈ ಕಡೆ ನನ್ನ ಬೈಕ್ ತೊಗೊಂಡು, ಅಂದರೆ ನನ್ನ ಸ್ಕೂಟಿ ತೊಗೊಂಡು ಬಂದಿದ್ದೀನಿ. ಏನೇನು ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ಸೀರೆಯಲ್ಲಿ ತೊಗೊಂಡೆ, ಎಷ್ಟು ರೇಂಜಲ್ಲಿ ತೊಗೊಂಡೆ ಸ್ಯಾರಿನ ಅಂತ, ಹಾಗೆ ಮಕ್ಳಿಗೆ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ, ಮಕ್ಳಿಗೆ ಏನೇನು ತೊಗೊಂಡೆ ಅನ್ನೋದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ವೀಡಿಯೋ ಮಾಡಾಕ್ತೀನಿ. ಕಂಟಿನ್ಯೂ ವೀಡಿಯೋ ಮಾಡೋಕ್ಕಾಗಲ್ಲ, ಇದರಲ್ಲಿ ತುಂಬ ಲೆಂತಿ ವೀಡಿಯೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ನನ್ನ ಶಾಪಿಂಗ್ ಏನು ಮಾಡಿದೆ, ಹಾಗೆ ಮಕ್ಳಿಗೆ ಯಾವ ಥರ ಶಾಪಿಂಗ್ ಮಾಡಿ ಸ್ಟಿಚ್ ಮಾಡಿಸಿದ್ದೀನಿ, ಮಗಳಿಗೆ ಸ್ಟಿಚ್ ಮಾಡಿಸಿದ್ದೀನಿ ತೊಗೊಂಡು, ಹಾಗೆ ಮಗನೂ ಕೂಡ ಯಾವ ಥರ ಬಟ್ಟೆ ತೊಗೊಂಡೆ ಅನ್ನೋದೆಲ್ಲ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಹಾಕೊಂಡು ಫಾಲೋ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ Savari light YouTube channel. Thank you so much. Bye bye.